ಇದು ಮಾಡಬೇಕಾದ್ರೆ ಕನ್ನಡ ಹೋರಾಟಗಾರರು ಅಮಾಯಕ ಹೋರಾಟಗಾರನ ಜೈಲಿಗೆ ಕಳಿಸಿರೋದನ್ನ ಕಳಿಸಿ ಈ ಸಭೆ ಮಾಡಬೇಕಾದ್ರೆ ದೊಡ್ಡ ಹರಸಾಹಸ ಆಗಿದೆ. ನಾವು ಮೊದಲನೇದಾಗಿ ನಿನ್ನೆ ಪ್ಯಾಲೇಸ್ ಕಿಂಗ್ ಕೋರ್ಟ್ ಅನ್ನ ಬುಕ್ ಮಾಡಿದ್ವಿ. ನಮ್ಗೆ ಸದಾಶಿವನಗರದಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ. ಅದಾದ್ಮೇಲೆ ಇಲ್ಲಿ ನಿನ್ನೆ ಮಧ್ಯಾಹ್ನ ಬುಕ್ ಮಾಡಿದ್ವಿ. ಇಲ್ಲೂ ಸಹ ಅನೇಕ ತೊಂದರೆಗಳಾದರೂ ಸಹ ನಮ್ಮ ಪೊಲೀಸ್ ಅಧಿಕಾರಿಗಳು ಕೊನೆ ರಾತ್ರಿ 11 ಗಂಟೆಗೆ ನಮ್ಮ ಇನ್ಸ್ಪೆಕ್ಟರ್ ACP support ಮಾಡಿ DCP ಅವರು ನಮಗೆ ಬೆಂಬಲ ಕೊಟ್ಟು ಕೊನೆಗೆ ಅವಕಾಶ ಮಾಡಿಕೊಟ್ರು. ಗೊಂದಲದಲ್ಲಿ ಸಭೆ ನಡೆದಿದೆ ಅಂದ್ರೆ ತಪ್ಪಾಗಲ್ಲ. ಇವತ್ತು ಆದ್ರೂ ಸಹ ಎಲ್ಲ ಕನ್ನಡ ಪರ ಸಂಘಟನೆಗಳು ಇಲ್ಲಿ ಯಾಕೆ ಸೇರ್ತೀವಿ ಅಂದ್ರೆ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಸಾವಿರ ಇರ್ಬೋದು, ಆದ್ರೆ ಕನ್ನಡದ ವಿಷಯ ಬಂದಾವಾಗ ನಾವೆಲ್ಲರೂ ಒಟ್ಟಿಗೆ ಯಾವುದೇ ನಾಯಕರಾದ್ರೂ ಅವ್ರನ್ನ ಬಿಡುವಂತ ಪ್ರಶ್ನೆ ಇಲ್ಲ. ಅಮಾಯಕ ಹೋರಾಟಗಾರರು ಇವತ್ತು ಜೈಲಲ್ಲಿದ್ದಾರೆ. ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕಿ ಅವ್ರನ್ನ ಕಂಬಿ ಹಿಂದ್ಗಡೆ ಹೋಗುವ ರೀತಿ ಮಾಡಿದೀರಾ. ಇಲ್ಲೆಲ್ಲ ಕೂತಿರುವಂತದ್ದು ಹೋರಾಟಗಾರರು. ನಮ್ಗೆ ದುಡಿಮೆ ಇದೆಯಾ ಇಲ್ವಾ ಅನ್ನುವಂಥದ್ದು ಯಾರು ಕೇಳಿಲ್ಲ. ನಮ್ಗೆ ಆರೋಗ್ಯ ಸರಿ ಇದೆಯಾ ಇಲ್ವಾ ಅಂತ ಯಾರು ಕೇಳಿಲ್ಲ. ಆದ್ರೆ ನಮ್ಮನ್ನೆಲ್ಲ ಇವತ್ತಿನ ತನಕ ನಮ್ಮ ಮೇಲೆ ಹಾಕಿರುವಂತಹ ಕೇಸ್ಗಳನ್ನ ತೆಗೆದೇನೆ ಜೈಲಿಗೆ, ಮನೆಗೆ, ಕೋರ್ಟ್ಗೆ, ಮನೆಗೆ ವಾರಕ್ಕೆ 3 ಸತಿ ನಮ್ಮ ಡ್ಯೂಟಿ ಕೋರ್ಟ್ ಆಗುತ್ತೆ. ನಮಗೂ ಬದುಕಿದೆ, ನಮಗೂ ಕುಟುಂಬ ಇದೆ, ನಮಗೂ ಹೆಂಡತಿ ಮಕ್ಕಳಿದೆ. ಆದ್ರೆ ನಮ್ಮನ್ನ ಯಾವುದೇ ಸರ್ಕಾರ, ಯಾವುದೇ ರಾಜಕೀಯ ಪಕ್ಷ ಬಂದರೂ ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದಾಗ ಮಾತ್ರ ನಮ್ಗೆ ಬೆಂಬಲವನ್ನು ಕೊಡ್ತಾರೆ. ಆಡಳಿತ ಪಕ್ಷಕ್ಕೆ ಬಂದಾವಾಗ ನಮ್ಮನ್ನ ತುಳಿಯುವಂತ ಕೆಲಸ, ನಮ್ಗೆ ಲಾಠಿ ಏಟ್ಗಳನ್ನ ಕೊಡುವಂತ ಕೆಲಸ, ನಮ್ಮನ್ನ ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾಡ್ತಾರೆ. ನಾವು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ಸರ್ಕಾರನೇ ಕಾನೂನು ಮಾಡಿದೆ, ಯಾವುದೇ ಅಂಗಡಿ ಲೈಸೆನ್ಸ್ ತಗೋಬೇಕಾದ್ರೆ ಸರ್ಕಾರ 60% ಕನ್ನಡದಲ್ಲಿ ಇರ್ಬೇಕಂತ ಕಾನೂನು ಮಾಡಿದೆ. ಆದ್ರೆ ಇಲ್ಲಿ ತನಕ ಯಾವುದೇ ಸರ್ಕಾರಗಳು ಜಾರಿಗೆ ತಂದಿಲ್ಲ ಆ ಕಾನೂನನ್ನ. ಜಾರಿಗೆ ತರದೆ ಅಧಿಕಾರಿಗಳು ಮಾಡಿರುವ ತಪ್ಪಿಗೆ ವರ್ಷ ವರ್ಷಗಟ್ಟಲೆಯಿಂದ ಇವತ್ತಿನಿಂದಲ್ಲ ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದ ಅವರಿಂದ ಇನ್ನು ಅವ್ರಿಗಿಂತ ಹಿರಿಯ ಹೋರಾಟಗಾರರು ನಾಮಫಲಕಕ್ಕಾಗಿ ಕನ್ನಡಕ್ಕಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ನಿರ್ಲಕ್ಷ್ಯ ಮಾಡಿರೋದು ಯಾರು? ಅಧಿಕಾರಿಗಳು, ರಾಜಕೀಯ ಪಕ್ಷಗಳು. ನಾವಲ್ಲ. ನಾವು ಹೋರಾಟ ಮಾಡಕ್ ರಸ್ತೆಗೆ ಇಳಿದವಾಗ ಹೆಚ್ಚು ಕಮ್ಮಿ ಒಂದೆರಡು ಕಲ್ಲೋ ಸೊಲ್ಲೋ ಬೀಳ್ಬೋದು. ಕುವೆಂಪು ಅವರು ಹೇಳಿರೋ ತರ ಉದ್ದೇಶಪೂರ್ವಕವಾಗಿ ಕಲ್ಲೊಡೆಯಕ್ಕೆ ಯಾರು ಬರಲ್ಲ. ನಮ್ಗೆ ಕೆಲಸಗಳು ಬೇಕಾದಷ್ಟಿದಾವೆ, ಜೀವನ ಇದೆ ನಮ್ಗೆ. ಅದನ್ನ ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ಅನೇಕ ಡಕಾಯಿತಿ, ದರೋಡೆ ಕೇಸ್ಗಳನ್ನ ಹಾಕಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದಾರಂತ ಹಾಕಿ ಜೈಲಿಗೆ ಹಾಕ್ತಿರಲ್ವಾ? ಕಳ್ಳರ, ಡಕಾಯಿತರ ಏನ್ ಮಾಡಿದೀವಿ? ಕರ್ನಾಟಕದಲ್ಲಿ ಬೆಂಗಳೂರು ನಗರದಲ್ಲಿ ಕನ್ನಡಿಗರಿಗೆ ಬದುಕಲಿಕ್ಕೆ ಆಗ್ತಾ ಇದೆ ಇವತ್ತು. ದಿನನಿತ್ಯ IT sector ಅಲ್ಲಿ ಕೆಲಸ ಮಾಡುವಂತ ಎಂಪ್ಲಾಯ್ಸ್ಗೆ ದಿನನಿತ್ಯ ಅವ್ರ ಮೇಲೆ ದಾಳಿ ನಡೀತಾ ಇದೆ, ಕನ್ನಡದ ಭಾಷೆ ಮೇಲೆ ದಾಳಿ ನಡೀತಾ ಇದೆ, ಕನ್ನಡಿಗರ ಮೇಲೆ ದಾಳಿ ನಡೀತಾ ಇದೆ. ಕಾರ್ಖಾನೆಗಳಲ್ಲಿ ಕನ್ನಡಿಗರಿಗೆ ಕೆಲಸ ಇಲ್ಲ. ಹೋರಾಟ ಮಾಡಿದ್ರೆ ನಮ್ಮ ಕೇಸ್ಗಳನ್ನ ತೆಗೆದೇನೆ ಮೂಲಭೂತವಾದಿಗಳ ವಿರುದ್ಧ ಬೆಂಕಿ ಹಚ್ಚಿದ್ರೆ ಕೇಸ್ ತೆಗಿಲಿಕ್ಕೆ ಪ್ರಯತ್ನ ಪಡ್ತೀರಾ? ಧರ್ಮದ ಪರವಾಗಿ ಹೋರಾಟ ಮಾಡಿದ್ರೆ, ಹೊಡೆದಿದ್ರೆ ಅವ್ರ ಮೇಲೆ ಕೇಸ್ ತೆಗಿತೀರಾ? ಯಾರಿಗೂ ಹೊಡೆದಿಲ್ಲ, ಡಕಾಯಿತಿ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಕನ್ನಡ ಹೋರಾಟಗಾರರ ಮೇಲೆ ಯಾಕೆ ಮಲತಾಯಿ ಧೋರಣೆ? ಈ ಕೂಡಲೇ ಸರ್ಕಾರ ಅವರ ವಿರುದ್ಧ ಇರುವಂತಹ ಕೇಸ್ಗಳನ್ನ ತೆಗಿಬೇಕು. ಕನ್ನಡ ಏನು ಫೆಬ್ರವರಿ 28ನೇ ತಾರೀಕು ಸರ್ಕಾರ ಗಡುವು ಕೊಟ್ಟಿದೆ, ಅದ್ರ ಒಳಗಡೆ ಕನ್ನಡದ ಮೂಲಕ ಬದಲಾವಣೆ ಆಗಬೇಕು. ಈ ನೆಲದ ಮಕ್ಕಳಿಗೆ, ಈ ಮಣ್ಣಿನ ಮಕ್ಕಳಿಗೆ ಕೆಲಸವನ್ನ ಕೊಡಬೇಕನ್ನುವಂತ ಒತ್ತಾಯವನ್ನ ಮಾಡೋದ್ರ ಮುಖಾಂತರ.